ಬೇಸಿಗೆ ಕಾಲದಲ್ಲಿ ಅತಿಯಾದ ತಾಪಮಾನ ಇರೋದ್ರಿಂದ ಕೆಲವರಿಗೆ ಹೃದಯದ ಸಮಸ್ಯೆಗಳು ಹೆಚ್ಚಾಗ್ತವೆ. ಈ ಸಂದರ್ಭದಲ್ಲಿ ಹೃದಯವನ್ನ ಕಾಪಾಡಿಕೊಳ್ಳುವ ಕೆಲಸ ಮಾಡಬೇಕು. ಅದಕ್ಕಾಗಿ ಹೃದಯದ ಆರೋಗ್ಯ ಕಾಯುವ ಕೆಲವು ಟಿಪ್ಸ್ ಇಲ್ಲಿವೆ.
ಈ ಟಿಪ್ಸ್ ಫಾಲೋ ಮಾಡೋರ ಹಾರ್ಟ್ ಯಾವತ್ತೂ ಸೇಫ್. ಬೇಸಿಗೆಯಲ್ಲಿ ಹೃದಯದ ಕಾಳಜಿ ಹೇಗೆ ಮಾಡಿ? ಇತ್ತೀಚಿನ ದಿನಗಳಲ್ಲಿ ಹೃದಯದ ಕಾಯಿಲೆ ಅನ್ನೋದು ಯಾರಿಗೆ ಬೇಕಾದ್ರೂ ಬರಬಹುದು. ನಮ್ಮ ಹೃದಯವನ್ನ ಆರೋಗ್ಯಕರವಾಗಿ ನಾವು ನೋಡಿಕೊಳ್ಬೇಕು ಅಂದ್ರೆ ನಮ್ಮ ಜೀವನ ಕ್ರಮದಲ್ಲಿ ಬದಲಾವಣೆಗಳು ಅಗತ್ಯ. ಬೇಸಿಗೆ ಕಾಲದಲ್ಲಿ ಅತಿಯಾದ ತಾಪಮಾನ ಇರುವುದರಿಂದ ಕೆಲವರಿಗೆ ಹೃದಯದ ಸಮಸ್ಯೆಗಳು ಹೆಚ್ಚಾಗ್ತವೆ. ಈ ಸಂದರ್ಭದಲ್ಲಿ ನಿರ್ಣಾಯಕ ನಿರ್ಧಾರಗಳನ್ನು ಕೈಗೊಂಡು ಹೃದಯವನ್ನ ಕಾಪಾಡಿಕೊಳ್ಳುವ ಕೆಲಸ ಮಾಡಬೇಕು. ಅದಕ್ಕಾಗಿ ಕೆಲವು ಸುಲಭ ಟಿಪ್ಸ್ ಇಲ್ಲಿವೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಹಾಗೂ ಅದರ ತಾಪಮಾನ ಒಂದು ದಿನ ಇದ್ದಂತೆ ಮತ್ತೊಂದು ದಿನ ಇರೋದಿಲ್ಲ, ಹೆಚ್ಚು ಕಡಿಮೆ ಆಗ್ತಲೇ ಇರುತ್ತೆ. ಆದ್ರೆ ನಮ್ಮ ದೇಹ ಮಾತ್ರ ಇದಕ್ಕೆ ಹೊಂದಿಕೊಳ್ಳಲು ಪ್ರತಿ ಕ್ಷಣ ಪ್ರಯತ್ನಿಸ್ತಿರತ್ತೆ. ನಮ್ಮ ದೇಹದ ಒಳಗಿನ ತಾಪಮಾನವನ್ನ ಒಂದೇ ರೀತಿ ಇಟ್ಟುಕೊಂಡು ಪ್ರತಿಯೊಂದು ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸ್ತವೆ. ನಮ್ಮ ಹೃದಯ ಕೂಡ ಇದಕ್ಕೆ ಹೊರತಲ್ಲ. ಹೃದಯಕ್ಕೆ ಈ ಸಂದರ್ಭದಲ್ಲಿ ಹೆಚ್ಚಿನ ಒತ್ತಡ ಬೀಳೋದು ಖಂಡಿತ. ಯಾವುದಾದ್ರೂ ವ್ಯಕ್ತಿಗೆ ಈಗಾಗಲೇ ಒಂದು ವೇಳೆ ಹೃದಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅಂತಹ ವ್ಯಕ್ತಿಗೆ ಈ ಸಂದರ್ಭದಲ್ಲಿ ಅಂದ್ರೆ ಬೇಸಿಗೆಯಲ್ಲಿ ತೊಂದರೆ ಎದುರಾಗುವುದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಯಾಕಂದ್ರೆ ಹೃದಯದ ಮಾಂಸಖಂಡಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಬೇಸಿಗೆ ಕಾಲದಲ್ಲಿ ದೇಹದಿಂದ ಹೆಚ್ಚಿನ ಬೆವರಿನ ಪ್ರಮಾಣ ಕೂಡ ಹೊರಹೋಗೋದ್ರಿಂದ ದೇಹದಲ್ಲಿ ನೀರಿನ ಅಂಶದ ಕೊರತೆ ಎದುರಾಗುತ್ತೆ. ಇದರಿಂದಲೂ ಕೂಡ ಹೃದಯಕ್ಕೆ ತೊಂದರೆ. ಇನ್ನು ಹೊರಗಿನ ಹೆಚ್ಚಾದ ತಾಪಮಾನದಿಂದ ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವುದು ಸವಾಲಿನ ಕೆಲಸ ನಿಜ. ಹೃದಯದ ತೊಂದರೆ ಹೊಂದಿರುವ ವ್ಯಕ್ತಿಗಳು ಕೆಲವು ಸಲಹೆಗಳನ್ನ ಪಾಲಿಸುವ ಮೂಲಕ ಬೇಸಿಗೆ ಕಾಲದಲ್ಲಿ ತಮ್ಮ ಹೃದಯವನ್ನ ಕಾಪಾಡಿಕೊಳ್ಳಬಹುದು. ಅದರಲ್ಲಿ ಪ್ರಮುಖವಾಗಿ ನೀರಿನ ಅಂಶದ ಬಗ್ಗೆ ಗಮನವಿರಲಿ. ಮೊದಲೇ ಹೇಳಿದಂತೆ ಬೇಸಿಗೆ ಕಾಲದಲ್ಲಿ ನಮ್ಮ ದೇಹದಿಂದ ನಿರ್ಜಲೀಕರಣ ಸಮಸ್ಯೆ ಎದುರಾಗುತ್ತೆ. ಅಂದ್ರೆ ನೀರಿನ ಅಂಶದ ಜೊತೆಗೆ ದೇಹದಲ್ಲಿ ಬಹುಮುಖ್ಯ ಪೌಷ್ಟಿಕ ಅಂಶಗಳ ಕೊರತೆ ಕೂಡ ಎದ್ದು ಕಾಣುತ್ತೆ. ಈ ಸಂದರ್ಭದಲ್ಲಿ ಜನರು ತಮ್ಮ ಆರೋಗ್ಯವನ್ನ ರಕ್ಷಿಸಿಕೊಳ್ಳಲು ನೀರು, ಎಳನೀರು ಮತ್ತು ಇನ್ನಿತರ ಆರೋಗ್ಯಕರ ಪಾನೀಯಗಳನ್ನ ಸೇವಿಸಬೇಕು. ನೀರಿನ ಅಂಶ ಒಳಗೊಂಡಿರುವ ಹಣ್ಣು ತರಕಾರಿಗಳನ್ನು ಕೂಡ ಸೇವಿಸೋದು ಉತ್ತಮ. ಇನ್ನು ಡಯಟ್ ನಿರ್ವಹಣೆ ಬಹಳ ಮುಖ್ಯ. ಆರೋಗ್ಯ ತಜ್ಞರು ಹೇಳೋ ಹಾಗೆ ಬೇಸಿಗೆ ಕಾಲದಲ್ಲಿ ಆಹಾರ ಪದ್ಧತಿ ಬಹಳ ಮುಖ್ಯವಾಗುತ್ತೆ. ಮುಖ್ಯವಾಗಿ ಧೂಮಪಾನ, ಮದ್ಯಪಾನ ಮತ್ತು ಕೆಫಿನ್ ಅಂಶ ಇರೋ ಪಾನೀಯಗಳನ್ನ ಸೇವಿಸಬಾರದು. ಹೆಚ್ಚು ಉಪ್ಪಿನ ಪ್ರಮಾಣವನ್ನ ಸಹ ಸೇವಿಸಬಾರದು. ಕೃತಕ ಆಹಾರ ಪದಾರ್ಥಗಳಿಂದ ಮತ್ತು ಪ್ಯಾಕ್ ಮಾಡಲಾದ ಆಹಾರ ಪದಾರ್ಥಗಳಿಂದ ದೂರ ಉಳಿಬೇಕು. ಅತಿಯಾದ ವ್ಯಾಯಾಮವೂ ಬೇಡ. ನಮ್ಮ ಹೃದಯವನ್ನ ಆರೋಗ್ಯವಾಗಿ ಇಟ್ಟುಕೊಳ್ಳಲು ವ್ಯಾಯಾಮ ಅಗತ್ಯ ನಿಜ.
ಆದ್ರೆ ಹೆಚ್ಚಿನ ಪ್ರಮಾಣದ ವ್ಯಾಯಾಮ ಅವಶ್ಯಕತೆ ಇಲ್ಲ. ಇದು ನಮ್ಮ ದೇಹವನ್ನ ಮತ್ತಷ್ಟು ನಿರ್ಜಲೀಕರಣ ಮಾಡುತ್ತೆ. ಸಹಜವಾದ ದೈಹಿಕ ಚಟುವಟಿಕೆಯಲ್ಲಿ ಕೂಡಿ ಆರೋಗ್ಯಕರವಾಗಿ ಹೃದಯವನ್ನ ರಕ್ಷಣೆ ಮಾಡಿಕೊಳ್ಬೇಕು. ಇನ್ನು ಹೃದಯದ ತೊಂದರೆ ಇರೋ ಜನರು ಸಾಧ್ಯವಾದಷ್ಟು ತಮ್ಮ ಬಟ್ಟೆಗಳ ಬಗ್ಗೆ ಗಮನ ಹರಿಸಬೇಕು. ಸಡಿಲವಾದ ಬಟ್ಟೆಗಳನ್ನು ಧರಿಸುವುದರಿಂದ ಮೈ ಹೆಚ್ಚು ಬೆವರೋದಿಲ್ಲ. ಬೇಸಿಗೆ ಕಾಲದಲ್ಲಿ ದೇಹದ ಆರೋಗ್ಯದ ಜೊತೆಗೆ ಹೃದಯದ ಆರೋಗ್ಯ ಕೂಡ ರಕ್ಷಣೆಯಾಗುತ್ತೆ. ಹೃದಯದ ಮೇಲೆ ಹೆಚ್ಚಿನ ಒತ್ತಡ ಬೀಳದೆ ಇರಲು ಇದು ಸಹಾಯವಾಗುತ್ತೆ. ಇನ್ನು ಒಂದು ವೇಳೆ ನೀವು ಒಬ್ಬರೇ ಇದ್ದು ಬೇಸಿಗೆ ಕಾಲದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ನಿಮಗೆ ಕಷ್ಟ ಆದ್ರೆ ನಿಮಗೆ ಹಿತವಾದವರ ನೆರವು ತೆಗೆದುಕೊಳ್ಳಿ. ಕಾಲಕಾಲಕ್ಕೆ ನಿಮ್ಮ ಆರೋಗ್ಯದ ಬಗ್ಗೆ ಅವರು ಸಲಹೆ ಸೂಚನೆಗಳನ್ನ ಕೊಡುವಂತೆ ನೋಡಿಕೊಂಡು ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ. ಇನ್ನು ಹೃದಯದ ತೊಂದರೆ ಇರೋ ಯಾರೇ ಆದ್ರೂ ಕೂಡ ವೈದ್ಯರ ಬಳಿ ಆಗಾಗ ಭೇಟಿ ನೀಡೋದು ಬಹಳ ಅವಶ್ಯಕ. ವೈದ್ಯರು ಕೊಡುವ ಔಷಧಿಗಳನ್ನ ತೆಗೆದುಕೊಳ್ಳೋದು ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ಪರೀಕ್ಷೆಗಳನ್ನ ಮಾಡಿಸಿಕೊಳ್ಳೋದು ಬಹಳ ಮುಖ್ಯ. ಇದರಿಂದ ಸದ್ಯದ ಹೃದಯದ ಆರೋಗ್ಯದ ಸ್ಥಿತಿ ತಿಳಿಯುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ತಂದುಕೊಳ್ಳಬೇಕಾದ ಬದಲಾವಣೆಗಳ ಬಗ್ಗೆಯೂ ಕೂಡ ಗೊತ್ತಾಗತ್ತೆ. ಇನ್ನು ನೀವು ವಾಸಿಸುವ ಸ್ಥಳ ಹಾಗೂ ಅದರ ಸುತ್ತಮುತ್ತ ತಂಪಾದ ವಾತಾವರಣ ಇರುವಂತೆ ನೋಡ್ಕೊಳ್ಳಿ. ಅಂದ್ರೆ ಮನೆ ಸುತ್ತ ಹೆಚ್ಚು ಗಿಡಗಳನ್ನ ಬೆಳೆಸೋದು, ಮನೆಯಲ್ಲಿ ಕೂಡ ತಂಪಾದ ವಾತಾವರಣ ಇರೋದಕ್ಕೆ ಮಾಡಬೇಕಾದ ಸೌಕರ್ಯಗಳನ್ನ ಮಾಡಿಕೊಳ್ಳೋದು ಎಲ್ಲವನ್ನು ಮಾಡಿ. ಬೇಸಿಗೆಯಲ್ಲಿ ಹೆಚ್ಚು ಹೊರಗಡೆ ಹೋಗಬೇಡಿ. ನಿಮ್ಮ ಜೀವನ ಶೈಲಿಯಲ್ಲಿ ಸಹ ಬದಲಾವಣೆಗಳನ್ನು ತಂದುಕೊಂಡು ನಿಮ್ಮ ಹೃದಯವನ್ನ ಆರೋಗ್ಯಕರವಾಗಿ ಕಾಪಾಡಿಕೊಳ್ಳಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.